Hi friends, welcome to Kavya Kurubas channel. ಇದು ನನ್ನ ಮೊದಲನೇ ವಿಡಿಯೋ ಆಗಿದೆ. ಈ ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿ ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸಿ. ನನಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತ ಇದ್ದೀನಿ. ನಿಮ್ಮ ಸಪೋರ್ಟು, ನಿಮ್ಮ ಲೈಕ್, ನಿಮ್ಮ ಕಮೆಂಟ್ಸ್, ನಿಮ್ಮ ಸಬ್ಸ್ಕ್ರೈಬ್ ಎಲ್ಲ ನನಗೆ ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಏನಾದರೂ ತಪ್ಪಾದರೆ ದಯವಿಟ್ಟು ಕ್ಷಮಿಸಿ. ನಾನು ಈ ಮೊದಲನೇ ವಿಡಿಯೋದಲ್ಲಿ ನಾನು ಆಯುಧ ಪೂಜೆ ವಿಡಿಯೋನ ಅಪ್ಲೋಡ್ ಮಾಡಬೇಕು ಅಂತ ಇದ್ದೀನಿ. ಯಾಕೆ ಅಂದರೆ ನನಗೆ ತುಂಬ ಇಷ್ಟವಾದ ದೇವರು ತಾಯಿ ಚಾಮುಂಡೇಶ್ವರಿ. ಅದಕ್ಕೋಸ್ಕರ ನಾನು ಆಯುಧ ಪೂಜೆಯಲ್ಲಿ ತಗೊಂಡಿರೋ ಕ್ಲಿಪ್ಪಿಂಗ್ಸ್ಗಳನ್ನ ಇವಾಗ ಮೊದಲನೇ ವಿಡಿಯೋದಲ್ಲಿ ಆ್ಯಡ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೀವು ನೋಡಿ ಇಷ್ಟಪಡ್ತೀರಾ ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ನನ್ನ ವಿಡಿಯೋಗೆ ಲೈಕ್ಸ್, ಶೇರ್, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಏನಾದರೂ ತಪ್ಪಾಗಿ ಮಾತಾಡ್ತಿದ್ರೆ ದಯವಿಟ್ಟು ಕ್ಷಮಿಸಿ. ಮುಂದೆ ಬರೋ ವ್ಲಾಗ್ಗಳಲ್ಲಿ ಟ್ರಾವೆಲಿಂಗು ಮತ್ತು ಡೈಲಿ ವ್ಲಾಗ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಾನು ಮೊದಲನೇ ವಿಡಿಯೋದಲ್ಲಿ ನಿಜ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ. ತುಂಬ ಎಕ್ಸೈಟ್ ಆಗಿದ್ದೀನಿ. Thank you so much.
ನಮ್ಮ ಅತ್ತಿಗೆ, ನಮ್ಮ ಅಕ್ಕ, ನಮ್ಮ ಅಕ್ಕನ ಮಕ್ಕಳು ಎಲ್ಲರೂ ಬಂದಿದ್ದಾರೆ. ನಾಳೆ ಬೆಳಗ್ಗೆ ಹಬ್ಬ ಅಂದ್ಬಿಟ್ಟು ನಮ್ಮ ಅಕ್ಕ ರಂಗೋಲಿ ಬಿಡಿಸ್ತಿದ್ದಾಳೆ. ಅಲ್ಲಿ ನೋಡಿ, ನಮ್ಮಮ್ಮ ಹಸು ಊಟ ಹಾಕಿದ್ದಾರೆ. ಅವರೆಲ್ಲ ಬಾಗಿಲೆಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಬಿಡಿಸ್ತಾ ಇದ್ದಾರೆ. ರಾತ್ರಿ 11 ಗಂಟೆ ಆಗಿತ್ತು ಆವಾಗಲೇ ರಂಗೋಲಿ ಎಲ್ಲ ಬೆಳಗ್ಗೆ ಎದ್ದು ನಮ್ಮಮ್ಮ ಪೂಜೆ ಮಾಡ್ತಾಯಿದ್ದಾರೆ. ಪೂಜೆ ಮಾಡಬೇಕು ಅಂತ ಎಲ್ಲನೂ ರೆಡಿ ಮಾಡಿಕೊಂಡು ಆಲ್ರೆಡಿ ಎಲ್ಲ ಪೂಜೆ ಮಾಡಿ ಈಗ ಆರತಿ ಬೆಳಗ್ತಾಯಿದ್ರು. ನಾನೊಂದು ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ. ಇದು ಆಯುಧ ಪೂಜೆ ಎಲ್ಲರಿಗೂ ಒಳ್ಳೆಯದಾಗಲಿ. ಬಂದಿದ್ದಾರೆ. ಆಲ್ರೆಡಿ ಮನೆಗೆ ದೃಷ್ಟಿ ತೆಗಿಬೇಕು ಅಂದ್ಬಿಟ್ಟು ಕುಂಬಳಕಾಯಲ್ಲಿ ದೃಷ್ಟಿ ತೆಗಿತಾ ಇದ್ದಾರೆ. ಆ ಕಡೆ ನಮ್ಮ ಅಕ್ಕ ನಿಂತಿದ್ದಾಳೆ. ನಮ್ಮ ಮನೆಗೆಲ್ಲ ದೃಷ್ಟಿ ತೆಗಿತಾ ಇದ್ದಾರೆ, ಎಲ್ಲ ಒಳ್ಳೇದಾಗಲಿ ಅಂದ್ಬಿಟ್ಟು. ಆ ಕಡೆ ನಮ್ಮ ಅಕ್ಕನ ಮಗ ಕಾಯ್ತಾ ಇದ್ದಾನೆ, ಕುಂಬಳಕಾಯಿ ಯಾವಾಗ ಹೊಡಿತಾರೋ ಅದ್ರ ಕಾಯಿನ್ ತಗೋಬೇಕು ಅಂದ್ಬಿಟ್ಟು ಕಾಯ್ತಾ ಇದ್ದಾನೆ. ಹಾಗೂ ಹೇಗೂ ಏನು ಮಾಡ್ದ ಅಂದರೆ ಒಂದೆರಡು ಕಾಯಿನ್ ಇತ್ತು, ತಗೊಂಡಿದ್ದಾನೆ. ಎಲ್ಲ ವೀಡಿಯೋ ಮಾಡ್ತಾಯಿದ್ವಿ. ಹಾಗೆ ಒಂದು ಕ್ಲಿಪ್ಪಿಂಗ್ ತಗೊಳ್ಳೋಣ ಅಂತ ಎಲ್ಲರಿಗೂ ಹಾಯ್ ಮಾಡೋಕೆ ಹೇಳ್ದೆ. ಯೂಟ್ಯೂಬ್ ಹಾಯ್ ಮಾಡಿದ್ದಾರೆ ಅವ್ರು. ನಮ್ಮ ಅಕ್ಕ, ನಮ್ಮ ಅತ್ತಿಗೆ, ನಮ್ಮ ಅಕ್ಕನ ಮಕ್ಕಳು, ನಮ್ಮ ಮಮ್ಮಿ, ಡ್ಯಾಡಿ. ಹಾಗೆ ಬೆಳಗ್ಗೆ ಚಾಮುಂಡೇಶ್ವರಿ ದರ್ಶನ ಮಾಡಬೇಕು ಅಂದ್ಬಿಟ್ಟು ಬೆಳಗ್ಗೆ ಜಂಬೂ ಸವಾರಿಗೆ ಹೋಗುತ್ತೆ ದೇವರು. ಬರೋ ಟೈಮ್ ಫೋಟೋ ಆ್ಯಡ್ ಮಾಡಿದ್ದೀನಿ ನೋಡಿ. ಹಾಗೆ ಬೆಳಗ್ಗೆ ಎದ್ದು ಸುತ್ತೂರೊಳಗೆ ಹೋಗಿದ್ದೀವಿ. ನಮ್ಮ ಅಕ್ಕ, ಅಮ್ಮ, ನಮ್ಮ ಅತ್ತಿಗೆ, ನಮ್ಮ ಅಕ್ಕನ ಮಕ್ಕಳು, ನಮ್ಮ ಮಮ್ಮಿ, ನಮ್ಮ ಡ್ಯಾಡಿ ಎಲ್ಲರೂ ಸುತ್ತೂರೊಳಗೆ ಹೋಗಿ ನೋಡ್ಕೊಂಬರೋಣ ಅಂತ ಹಾಗೆ ಹೋಗಿದ್ವಿ. ಅಲ್ಲಿ ಯಾರೋ ನೆಂಟರು ಇದ್ದರು, ಹಾಗೆ ಮಾತಾಡಿಕೊಂಡು ಬಂದ್ವಿ. ಹಾಗೆ ಸುತ್ತೂರೊಳೆ ಕಡೆ ಸುಮ್ಮನೆ ಆಟ ಆಡೋಣ ಅಂತ ಹಾಗೆ ಹೋಗಿ ಸುಮ್ಮನೆ ನೀರಲ್ಲಿ ಆಟ ಆಡ್ತಾಯಿದ್ವಿ. ನೀರಲ್ಲಿ ಆಟ ಆಡಿಕೊಂಡು ಹಾಗೆ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಮತ್ತು ಮಾರ್ನಿಂಗ್ ನಂಜನಗೂಡಿಗೆ ಹೋಗಬೇಕು ಅಂದ್ಬಿಟ್ಟು ಎಲ್ಲ ರೆಡಿಯಾಗಿ ಹೋದ್ವಿ. ಹಾಗೆ ಜೋಳ ತಿನ್ನಬೇಕು ಅನ್ನಿಸ್ಬಿಟ್ಟು ಎಲ್ಲರೂ ಜೋಳ ತಗೊಂಡ್ವಿ. ಜೋಳ ತಗೊಂಡು ನಮ್ಮಮ್ಮ ಹಾಗೆ ವೀಡಿಯೋಗೆ ತೋರಿಸ್ತಾ ಇದ್ದಾರೆ. ನಮ್ಮ ಅತ್ತಿಗೆ ಎಲ್ಲ ಹಾಗೆ ಅಣ್ಣ ಅತ್ತಿಗೆ ಎಲ್ಲ ಬರ್ತಿದ್ದಾರೆ ನೋಡಿ.
ಹಾಗೆ ಇರಲಿ ಅಂತ ಒಂದು ಫೋಟೋ ಆ್ಯಡ್ ಮಾಡಿದ್ದೀನಿ. ಈಗ ಈ ವಿಡಿಯೋ ಎಲ್ಲ ನೋಡ್ಕೊಬಂದ್ರಿ. ಏನಾದರೂ ಈ ವಿಡಿಯೋ ತುಂಬ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Thank you for watching.